త్రిదళం త్రిగుణాకారం త్రినేత్రం చ త్రియాయుధం త్రిజన్మ పాప సంహారం ఏకబిల్వం శివార్పణం. త్రిశాఖైః బిల్వపత్రైశ్చ అచ్ఛిద్రైః కోమలైః శుభైః తవ పూజాం కరిష్యామి ఏకబిల్వం శివార్పణం. కోటికన్యా మహాదానం తిలపర్వతకోటయः కాంచనం శైలదానేన ఏకబిల్వం శివార్పణం. కాశీక్షేత్ర నివాసం చ కాలభైరవదర్శనం ప్రయాగే మాధవం దృష్ట్వా ఏకబిల్వం శివార్పణం. ఇందువారే వ్రతం స్థిత్వా నిరాహారో మహేశ్వర నక్తం హౌష్యామి దేవేశ ఏకబిల్వం శివార్పణం. రామలింగ ప్రతిష్ఠా చ వైవాహికకృతం తథా తటాకాది చ సంతానం ఏకబిల్వం శివార్పణం. అఖండ బిల్వపత్రం చ ఆయుతం శివపూజనం కృతం నామ సహస్రేణ ఏకబిల్వం శివార్పణం. ఉమయా సహ దేవేశ నందివాహనమేవ చ భస్మలేపన సర్వాంగం ఏకబిల్వం శివార్పణం. సాలగ్రామేషు విప్రాణాం తటాకం దశకూపయో యజ్ఞకోటి సహస్రస్య ఏకబిల్వం శివార్పణం. దంతికోటి సహస్రేషు అశ్వమేధశతక్రతౌ కోటికన్యా మహాదానం ఏకబిల్వం శివార్పణం. బిల్వానాం దర్శనం పుణ్యం స్పర్శనం పాపనాశనం అఘోర పాప సంహారం ఏకబిల్వం శివార్పణం. సహస్రవేద పాఠేషు బ్రహ్మస్థాపనముచ్యతే అనేక వ్రతకోటీనాం ఏకబిల్వం శివార్పణం. అన్నదాన సహస్రేషు సహస్రోపనయనం తథా అనేక జన్మ పాపాని ఏకబిల్వం శివార్పణం. బిల్వాష్టకమిదం పుణ్యం యః పఠేచ్చివసన్నిధౌ శివలోకమవాప్నోతి ఏకబిల్వం శివార్పణం.
ಕೊಪ್ಪಳ ಜಿಲ್ಲಾ ಗಂಗಾವತಿ ತಾಲೂಕಿನ ಹೆಬ್ಬಾಳ ಹಿರೇಮಠ ಎಲ್ಲರಿಗೂ ಚಿರಪರಿಚಿತವಾಗಿದ್ದು, ಈ ಮಠದ ಜಾತ್ರಾ ಮಹೋತ್ಸವ ಪ್ರತಿ ವರ್ಷವೂ ಸಹ ಮಾರ್ಗಶುದ್ಧ ತ್ರಯೋದಶಿಯಂದು ಈ ಮೆತಿಗೆ ನಡೀತಾ ಇದೆ. ಅಂದರೆ ದಿನಾಂಕ ಹನ್ನೆರಡು, ಹದಿಮೂರು, ಹದಿನಾಲ್ಕು ಮೂರು ದಿವಸಗಳ ಕಾರ್ಯಕ್ರಮ ಈ ನಿಮಿತ್ತವಾಗಿ, ಜಾತ್ರೆ ನಿಮಿತ್ತವಾಗಿ ಹದಿಮೂರನೇ ತಾರೀಕಿಗೆ ರಥೋತ್ಸವ, ಧರ್ಮಸಭೆ ಮತ್ತು ಅನ್ನ ಸಂತರ್ಪಣೆ, ಹೀಗೆಲ್ಲ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಗ್ರಂಥ ಬಿಡುಗಡೆ ಕಾರ್ಯಕ್ರಮ. ಗ್ರಂಥ ಬಿಡುಗಡೆ ಅಂದರೆ ಯಡಿಯೂರು ಸಿದ್ಧಲಿಂಗೇಶ್ವರ ಅಷ್ಟೋತ್ತರ ಚಿತ್ರವನ್ನು ನಾನೇ ಬರೆದಿರ್ತಕ್ಕಂಥದ್ದು ಮತ್ತು ಮಾನವನಾಗುವಂತಕ್ಕಂಥ ಒಂದು ಹೈಕು ಕೃತಿಯನ್ನು ಸಹ ನಾವೇ ಬರೆದವರಾಗಿದ್ದೇವೆ. ಎರಡು ಕೃತಿಗಳ ಬಿಡುಗಡೆ ಬಿಡು ಬಿಡುಗಡೆ ಇದೆ. ಅದರ ಜೊತೆಗೆ ನಮ್ಮ ಮಠದ ಪ್ರಶಸ್ತಿಯನ್ನು ಸಹ ನಾನು ಕಳೆದ ವರ್ಷದಿಂದ ಪ್ರಾರಂಭಿಸಿದ್ದೇನೆ. ಆ ಒಂದು ಪ್ರಶಸ್ತಿಗೆ ಭಾಜನರಾಗಿರ್ತಕ್ಕಂಥವರು ನಮ್ಮ ನಾಡಿನ ಹಿರಿಯ ಪ್ರಖ್ಯಾತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಪ್ಪನವರು. ಮೊನ್ನೆ ತಾನೇ ಅಮೃತ ಮಹೋತ್ಸವ ರಾಜ್ಯ ಪ್ರಶಸ್ತಿ ಪ್ರಶಸ್ತರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಪ್ಪನವರಿಗೆ ಮತ್ತು ಡಾಕ್ಟರ್ ವಿ ವಿ ಚಿನ್ವಾಲ್ರವರು ಕರ್ನಾಟಕ ರಾಜ್ಯದ ವೈದ್ಯ ಸಂಘದ ಅಧ್ಯಕ್ಷರಾಗಿದ್ದಾರೆ, ಅವರಿಗೂ ಸಹ ನಮ್ಮ ಶ್ರೀಮಠದಿಂದ ಗೌರವ ಸಮರ್ಪಣೆ ಇರ್ತದೆ. ಹಾಗೆಯೇ ಹಿರಿಯರಾಗಿರ್ತಕ್ಕಂಥ ಗೊರಬಾಡದ ಮರುಳಸಿದ್ದೇಶ್ವರ ಮಠದ ಡಾಕ್ಟರ್ ಸಿದ್ದಯ್ಯ ಸ್ವಾಮೀಜಿಯವರಿಗೂ ಸಹ ಇರ್ತದೆ. ಮತ್ತು ಪ್ರಖ್ಯಾತ ಸಾಹಿತಿಗಳಾಗಿರ್ತಕ್ಕಂಥ ಸಿಂಧನೂರಿನ ಶಾಶ್ವತಯ್ಯ ಸ್ವಾಮಿ ಮುಕ್ಕಂದಿ ಮಠರವರು ಸಹ ಶ್ರೀಮಠದಿಂದ ಗೌರವ ಸಮರ್ಪಣೆ ಇರ್ತದೆ. ಹಾಗೆಯೇ ಮತ್ತು ಶರಣಯ್ಯ ಸ್ವಾಮಿ ಪುರಾಣಿಕ ಮಠರು ಕೊಪ್ಪಳ, ಅತ್ಯಂತ ನನ್ನ ಪ್ರೇಮದ ಹಿರಿಯರಾಗಿರ್ತಕ್ಕಂಥ ಅವರಿಗೂ ಸಹ ಇಲ್ಲಿಯ ಒಂದು ಕಾರ್ಯಕ್ರಮದಲ್ಲಿ ಗೌರವ ಸಮರ್ಪಣೆ ಇದೆ. ಮತ್ತು ನಮ್ಮವರಾಗಿರ್ತಕ್ಕಂಥ ಗಂಗೆ ಕೊಪ್ಪಳ ಜಿಲ್ಲೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ವೀರಶೈವ ಮತ್ತು ಲಿಂಗಾಯತ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮವರೇ ಆದ ನಾಗೇಶ್ವರ ಸ್ವಾಮಿ ಸಾಲಿಮಠ ಕೊಪ್ಪಳ ಇವರಿಗೂ ಸಹ ಈ ಒಂದು ಬೋಳೋಡಿ ಬಸವೇಶ್ವರ ಪ್ರಶಸ್ತಿ ಪ್ರದಾನವನ್ನು ಮಾಡಲಾಗುತ್ತದೆ. ಆರು ಜನರಿಗೆ ಒಟ್ಟಿಗೆ ಆರು ಜನರಿಗೆ ಮಾಡಲಾಗುತ್ತದೆ. ಹಾಗೆಯೇ ಅದರ ಜೊತೆಗೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ, ಮನೋರಂಜನೆ ಕಾರ್ಯಕ್ರಮ ಈ ಒಂದು ಜಾತ್ರೆ ನಿಮಿತ್ತವಾಗಿ ಇಲ್ಲಿ ನಾನು ಯಾರ ಹೆಸರು ಹಾಕಿರೋದಿಲ್ಲ. ಈ ಇದರೊಳಗೆ ಎಲ್ಲ ಸಾಹಿತಿಗಳು, ಹಿರಿಯರು, ನಮ್ಮ ರಾಜಕಾರಣಿಗಳು, ಎಲ್ಲ ಮುತ್ಸದ್ದಿಗಳು ಬರುವಂಥ ಅವಕಾಶ ಇದೆ, ಬರ್ತಾರೆ. ಕರಡಿ ಸಂಗಣ್ಣವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಾಗುವ ನಿರೀಕ್ಷೆ ಇದೆ. ತಾವೆಲ್ಲ ಭಕ್ತಾದಿಗಳು, ಈ ನಾಡಿನ ಭಕ್ತಾದಿಗಳಿಗೆ ತಿಳಿಸೋದಿಷ್ಟೇ, ನಾನು ಮಠಾಧೀಶನಾಗಿ ನಿಮ್ಮ ಸೇವಕನಾಗಿ ಈ ಒಂದು ಜಾತ್ರಾ ಮಹೋತ್ಸವ, ಹಳ್ಳಿಯ ಜಾತ್ರೆ ಮಹೋತ್ಸವ ಇದು ನಮ್ಮೂರಿನ ಜಾತ್ರೆ ಅಂತಕ್ಕಂಥ ಅಭಿಮಾನದಿಂದ, ನಮ್ಮೂರ ಜಾತ್ರೆ ಹೆಬ್ಬಾಳ ಮಠದ ಜಾತ್ರೆ ಅಂತಕ್ಕಂಥ ಒಂದು ಭಕ್ತಿ ಶ್ರದ್ಧೆಯಿಂದ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ವಿಜೃಂಭಣೆಗೊಳಿಸಿ ಸಂತೋಷಪಡಿಸ್ಬೇಕಂತೇಳಿ ತಮ್ಮೆಲ್ಲರಿಗೆ ತಿಳಿಸೋದ್ರ ಮುಖಾಂತರ ಎರಡು ಮಾತು ವಿರಾಮ ಗೈತೀನಿ. ಶುಭ ಓಂ ಶಾಂತಿ ಶಾಂತಿ.